ಪ್ರದೀಪ್ ನಿಮಿಷ ನಿಮಗೇ ಉತ್ಸಾಹ ಇದೆ ಹೇಳದೆ ಬಟ್ ನೀವು ಕೂತ್ಕೊಂಡು ಇಲ್ಲಿ ಸಿದ್ದರಾಮಯ್ಯದ ಪ್ರೋಗ್ರಾಮ್ ಇದು ಅಂದ್ರೆ ನಾನು ಬಿಜೆಪಿ ಸಂಸದ ಇಲ್ಲಿ ಇರ್ಬೇಕ ಬೇಡವಾ ಕುತ್ಕೊಂಡ್ರಿ ಮತ್ತೆ ಮಾತಾಡಿ ಕುತ್ಕೊಳ್ಳ್ರಿ ಇದನ್ನು ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ ಬಿಜೆಪಿ ಪ್ರೋಗ್ರಾಮ್ ಬಾಯಿ ಮುಚ್ಚಕೊಂಡು ಕುತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ ಸರ್ಕಾರ ದಯವಿಟ್ಟು ಸರ್ ಪ್ಲೀಸ್ ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಇದು ಸಿದ್ದರಾಮಯ್ಯ ಮಾಡಬೇಡಿ ನಮಗೂ ನಮ್ಮ ಪಾರ್ಟಿ ದೀಕ್ಷಿರುತ್ತಿಲ್ಲ ಅದಲ್ಲ ರೀ ನಡೀರಿ ನಡೀಲಿ ನೋಡಿ

ಸ್ಟಾರ್ಟಿಂಗ್ ಹೈ ಕರಿಂಗ್ ಇಲ್ಲ ಅಂತ ನೋಡ್ತಾರೆ ಇಲ್ಲಿ ಓಪನಿಂಗ್ ಸ್ಪೀಡ್ ಇಲ್ಲ ನೋಡ್ತಾರೆ ಇಲ್ಲಿ ಸ್ಟಾರ್ಟ್ ಫೇರ್ ಇಲ್ಲಿ ನಾನು ಹೇಳೋದು ಗೌರ್ಮೆಂಟ್ ಪ್ರೋಗ್ರಾಮ್ ಸಪರೇಟ್ ಪ್ರೋಗ್ರಾಮ್ ಮಾಡಲಿ ವಿ ಅಗ್ರಿ ವಿ ಅಗ್ರಿ ಹಲೋ ಪ್ರದೀಪ್ ಈಶ್ವರ್ ಅವ್ರೆ ಒಂದ್ ನಿಮಿಷ ನಿಮ್ಗೆ ಉತ್ಸಾಹ ಇದೆ ಇಲ್ಲದೆ ಬಟ್ ನೀವು ಕೂತ್ಕೊಂಡು ಇಲ್ಲಿ ಸಿದ್ದರಾಮಯ್ಯ ಪ್ರೋಗ್ರಾಮ್ ಇದು ಅಂದ್ರೆ ನಾನ್ ಬಿಜೆಪಿ ಸಂಸದ ಇಲ್ಲಿ ಇರ್ಬೇಕಾ ಬೇಡವಾ गारंटी न्यूज शुद्ध कचिता न्याय निश्चितता समला डिले ಮಾಡೋದು ಬಂದಿದಿರ ಇಲ್ಲಿ ಬಿ ಹಾ ಕೂತ್ಕೊಳ್ಳಿ ಮತ್ತೆ ಮಾತಾಡಿ ಕೂತ್ಕೊಳ್ಳಿ ಇನ್ನು ಬಿಜೆಪಿ ಪ್ರೋಗ್ರಾಮ್ ಅಂತಿದಿರ ಕಾಂಗ್ರೆಸ್ ಗವರ್nment ಇರೋದು ಇದು ಬಿಜೆಪಿ ಗುಣಗಣ ಮಾಡೋದು ಬಯ ಮುಚ್ಚಬೇಕು ಇಲ್ಲ ಆರ್ ಯು ಮೇಕಿಂಗ್ ಇಟ್ ಬಿಜೆಪಿ ಪ್ರೋಗ್ರಾಮ್

ಕಾಂಗ್ರೆಸ್ ಗೌರ್ಮೆಂಟ್ ಇದು ಬಿಜೆಪಿ ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ ಬಿಜೆಪಿ ಪ್ರೋಗ್ರಾಮ್ ಬಾಯಿ ಮುಚ್ಚ ಮುತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಸ್ಟೇಟ್ ಅಲ್ಲಿ ಸರ್ಕಾರ ಅಲ್ಲ ಸರ್ ದಯವಿಟ್ಟು ಪ್ಲೀಸ್ ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್ ಸರ್ रे यार लाल रे तुम्हारे सुप्रीम, लड़ी लड़ी तुम्हारे सुप्रीम, थोड़ी तो तुम्हारे नहीं बुत ये लाओ आप बच्चे नहीं लाओ बंदा सुपर रे आ सर बेमारी सर बेमारी प्लीज सर ये वो ಸರ್ ಜೊಂದೆಗೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರಣ ಯಾವುದೇ ರಾಜಕೀಯ ಪ್ಲಾಟ್ಫಾರ್ಮ್ ಅಲ್ಲ ಇದು ನಿಮ್ಗೆ ಗಮನಕ್ಕೆ ಒತ್ತಡಕ್ಕೆ ಹೇಳ್ತಾ ಇದ್ದೀನಿ ನಾನು

बट उन्हें कूप कॉल्ड इनली सिद्रा में इन दो प्रोग्रामों इधर है नान बीजेपी सरसराई नीरव एक बैठवा सर अधूरा नीरव एक बैठवा गारंटी न्यूज़ सुधी कचिता न्याय निश्चिता समुदाय डिवैड मडक बंदी दिला कुकड़े इन बीजेपी प्रोग्रामर ಕಾಂಗ್ರೆಸ್ ಗವರ್nment ಇರೋದು ಬಿಜಪಿ ಗುಣಗರಣ ಮಾಡೋ ಬಾಯ ಮುಚ್ಚಬೇಕು ಇಲ್ಲ ಅರಿ ಯು ಮೇಕಿಂಗ್ ದಿಸ್ ಬಿಜಪಿ ಪ್ರೋಗ್ರಾಮ್ ಬಾಯ ಮುಚ್ಚು ಕುತ್ತೆಕ ಸಿದ್ದರಾಮಯ್ಯ ಸರ್ಕಾರ ಸ್ಟೇಟ್ ಅಲ್ಲಿ ಅಮ್ಮ ಸರ್ಕಾರ ಅಲ್ಲ ಸರ್ ದೈವಿಕ ಸರ್ please ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್ ಮಟ್ ಗೋಯಿ ಸರ್ ಗುಣಗರಣ ಮಾಡಬೇಡಿ नमकों नम पार्टी अधिक से अधिक ले रे आ दाल रे ऊपर रेस्ट में नडी रे नडी रे ऊपर रेस्ट में थोड़ी दूर ऊपर रे रे उठे अलाव आप बच्चे ने तो बहुत जब बच्चे

ನಾನು ಬಿಜೆಪಿ ಸಂಸದ ಇರಬೇಕು ಡಿಬೇಟ್ಕೊಂಡ್ರಿ ಮತ್ತೆ ಮಾತಾಡಿ ಕುತ್ಕೊಂಡ್ರಿ ಇದನ್ನು ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದೀರ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು ಬಿಜೆಪಿ ಗುಣಗಾನ ಮಾಡಕ್ ಬಾಯಿ ಮುಚ್ಚಬೇಕಿಲ್ಲ

ಕುತ್ಕೊಂಡ್ರೆ ಮತ್ತೆ ಮಾತಾಡ್ಕು ಕುತ್ಕೊಂಡ್ರೆ ಇನ್ನು ಬಿಜೆಪಿ ಪ್ರೋಗ್ರಾಮ್ ಅನ್ನುವಂತಿದ್ದೀರಾ ಕಾಂಗ್ರೆಸ್ ಗವರ್ನಮೆಂಟ್ ಇರೋದು ಇದು ಬಿಜೆಪಿ ಗುಣಕಾರ ಮಾಡೋ ಬಾಯಿ ಮುಚ್ಚಬೇಕು ಇಲ್ಲಿ ಆರ್ ಯು ಮೇಕಿಂಗ್ दिस ಬಿಜೆಪಿ ಪ್ರೋಗ್ರಾಮ್ ಬಾಯಿ ಮುಚ್ಚು ಕುತ್ಕಡಕ ಸಿದ್ದರಾಮಿನ ಸರ್ಕಾರ ಯಕ್ಷೇತ್ರದಲ್ಲಿ ನಿಮ್ಮ ಅಮ್ಮ ಸರ್ಕಾರ ಅಲ್ಲ ಸರ್ ಧೈವಿತ ಸರ್ प्लीज ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಇದು ಸಿದ್ದರಾಮಿನ ಪ್ರೋಗ್ರಾಮ್

ನಾನು ಬಿಜೆಪಿ ಸಂಸದ ಇರ್ಬೇಕು ಮಾಡಿ ಮತ್ತೆ ಮಾತಾಡಿ ಕುತ್ಕೊಂಡ್ರಿ ಇದನ್ನು ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಇರೋದು ಇದು ಬಿಜೆಪಿ ಮಾಡಕ್ ಬಾಯಿ ಮುಚ್ಚಬೇಕಿಲ್ಲ

ಇಲ್ಲಿ ಸಿದ್ದರಾಮಯ್ಯ ಪ್ರೋಗ್ರಾಮ್ ಇದು ಅಂದ್ರೆ ನಾನ್ ಬಿಜೆಪಿ ಸಂಸದ ಇರ್ಬೇಕ ಬೇಡವಾದ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ಕುಕ್ಕೋರೆ ಅತ್ತಾ ಮಾತಾಡ್ಕುಕ್ಕೋರೆ ಇರನ್ ಬಿಜೆಪಿ ಪ್ರೋಗ್ರಾಮ್ ಅಂತ ಕೊಂಡಿದ್ದೀರಾ ಕಾಂಗ್ರೆಸ್ ಗವರ್ನಮೆಂಟ್ ಇರೋದು ಇದು ಬಿಜೆಪಿ ಪುನರಾಗ ಮಾಡೋ ಬಾಯ ಮುಚ್ಚಬೇಕು ಇಲ್ಲ ಆರ್ ಯು ಮೇಕಿಂಗ್ ಇಟ್ ಬಿಜೆಪಿ ಪ್ರೋಗ್ರಾಮ್ ಬಾಯ ಮುಚ್ಚು ಕುಕ್ಕೋ ಸಿದಾಮಿನ್ ಸರ್ಕಾರ ಯಕ್ಷೇತ್ರದಲ್ಲಿ ನಿಮ್ಮ ಅಮ್ಮ ಸರ್ಕಾರ ಅಲ್ಲ ಸರ್ ದೇವಿಕಾ ಸರ್ please ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಸಿದಾಮಿನ್ ಪ್ರೋಗ್ರಾಮ್

ಮತ್ತೆ ಮಾತಾಡಿ ಕುತ್ಕೊಂಡ್ರಿ ಇದನ್ನು ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇದು ಬಿಜೆಪಿ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ

ವಿಚಾರ ರಾಯ 5 ನಿಮಿಷ ನಿಮ್ಮೆಲ್ಲ ಉತ್ಸಾಹ ಇದೆ ಅಲ್ಲಕೇ ಬಟ್ಟು ನೀವು ಕೂತ್ಕೊಂಡ್ರೆ ಇಲ್ಲಿ ಸಿದ್ಧರಾಮ ಇಂದ ಪ್ರೋಗ್ರಾಮ್ ಇದೆ ಅಂದ್ರೆ ನಾನು ಬಿಜೆಪಿ ಸಂಸದ ಇಲ್ಲಿ ಇರಬೇಕು ಬೇಡವಾ ಸರ್ ಅದು ನಮ್ಮ ಸಿರಿಗಾ ನಾಯಕ್ ಗ್ಯಾರಂಟಿ న్యూಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ ಸಮಾಧಾನ ಗೆರೆ ಮಾಡ್ಕ ಬಂದಿದ್ರು ಕೂತ್ಕೊಳ್ಳಿ ಹ ಕೂತ್ಕೊಳ್ಳಿ ಮತ್ತೆ ಮಾತಾಡಿ ಇದನ್ನ ಬಿಜೆಪಿ ಪ್ರೋಗ್ರಾಮ್ ಅಂತ ಕರೀತೀರಾ ಕಾಂಗ್ರೆಸ್ ಗವರ್nment ಇರೋದಿದು ಬಿಜೆಪಿ ಗುಣಗಾನ ಮಾಡೋ ಬೈ ಮುಚ್ಚಬೇಕು ಇಲ್ಲಿ ಆರ್ ಯು ಮೇಕಿಂಗ್ ಇಟ್ ಬಿಜೆಪಿ ಪ್ರೋಗ್ರಾಮ್ ಬೈ ಮುಚ್ಚು ಕುಕ್ಕೋ ಸಿದ್ಧಾಮಿನ್ ಸರ್ಕಾರ ಯೋ ಸ್ಟೇಟ್ ಅಲ್ಲಿ ನಿಮ್ಮ ಅಮ್ಮ ಸರ್ಕಾರ ಅಲ್ಲ ಸರ್ ರೈಟ್ ಸರ್ प्लीज ಸರ್ ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು ಸಿದ್ಧಾಮಿನ್ ಪ್ರೋಗ್ರಾಮ್ ಹೇಳಿ ಸರ್